ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಟರಾಜ್ ಉಜ್ಜಯಿನಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿರಿ.
ಚಾಕ್ ಪೀಸ್ ಆದ್ರೆ ಹಿಂಗ ಚಚ್ಚೋಕ್ ಪೂಜೆ ಮಾಡಕ್ ಸರಿ ಹೋಗ್ತದೆ. ಅಲ್ಲಿ ಅದ್ರಾಗ ಸರಿ ಆಗಲ್ಲ ತಡಿ.
ಇಲ್ಲ ಇಲ್ಲ, ನಮ್ಮ ಸಾಗರ್ ಮನ್.
ಮಹಾ ದೈವ ಸಮ್ಮುಖಶಃ ಶ್ರೀ ವನಿತಾದೇವಿಯ ರಾಜಗೋಪುರ ನಿರ್ಮಾಣ ಪ್ರಯುಕ್ತ ಶಂಕುಸ್ಥಾಪನಾ ಇತಿ ಭೂದೇವತಾಃ ಆರಾಧನಾ ಪೂಜಾಂ ಕಾರಯಿಷ್ಯೆ ಇತಿ ಸಂಕಲ್ಪ.
ಗಂಗಾ ಪೂಜಾ, ಏ ಗಂಗಾ ಪೂಜಾ, ಗಣಪತಿ ಪೂಜಾ,
ಗಂಗಾದೇವತಾ ಆರಾಧನಾ ಪೂಜಾಂ ಕಾರಯಿಷ್ಯೆ.
ಗಣಪತಿ.
ಶ್ರೀ ವಿಘ್ನೇಶ್ವರ ದೇವತಾ ಆರಾಧನಾ ಪೂಜಾಂ ಕಾರಯಿಷ್ಯೆ. ಓಂ ಶಾಂತಿ ಶಾಂತಿ ಶಾಂತಿ.
ಅಲ್ಲಿಂದ ಹಾಕ್ರಿ, ಎಲ್ಲ ಕಲಶದ ಮೇಲೆ ಹಾಕ್ರಿ.
ಎಲ್ಲರೂ ಹಾಕ್ಬಿಡ್ರಿ, ಎಲ್ಲಾದ್ರೂ ಹಾಕ್ಬಿಡ್ರಿ ಹಂಗ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನಟರಾಜ್ ಉಜ್ಜಯಿನಿ.
ಹಾ, ಬರ್ರಿ.
ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿರಿ.
ಗಂಗಾ ದೇವತಾಭ್ಯೋ ನಮಃ. ಓಂ ರುದ್ರಾದಿ ದೇವತಾಭ್ಯೋ ನಮಃ. ಆಹ್ವಾನ ಪೂರ್ವಕ ಸ್ಥಾಪನಾ ಪೂರ್ವಕ ಷೋಡೋಪಚಾರ ರಾಜೋಪಚಾರ ಪೂಜಾಂ ಕರಿಷ್ಯಾಮಿ. ಗಂಗಾ ಕಲದೇವತಾಭ್ಯೋ ನಮಃ. ಓಂ ಇತಿ ತೇನೋದಕೇನ ಪೂಜಾ ದ್ರವ್ಯಾಣೇನ ಇತಿ ಗುರುದೇವತಾಭ್ಯೋ.
ಪೂಜಾಂ ಸಂಮಿಷತೆ ಗಂಗಾ
ಪೂಜಾ ನಿಮಿತ್ತ ತುಂಗಭ ತುಂಗಭದ್ರಾ ನದ್ಯದಿ ದೇವತಾ ಇಹಂ ಆಗತ್ಯ ಸುಖಂ ಚಿರಂ ತಿಷ್ಟಂತ ಸ್ವಾಹ.
ಸುಖಂ ಸ್ವಾಹ. ಗಂಗಾ ಪರಮೇಶ್ವರ ದೇವತಾಭ್ಯೋ
ಪ್ರೋಕ್ಷಣ.
ಓಂ ಗಂಗಾ ದೇವತಾಭ್ಯೋ ನಮಃ.
ನಮಃ.
ಓಂ ತೇನೋದಕೇನ ಪೂಜಾ
ಪೂರ್ವೇ
ಅಪಸರ್ಪಂತ ಯೇ ಭೂತ ಯೇ ಭೂತ
ದ್ರವ್ಯಾಣೇನ ಆತ್ಮಾನಂ ಸಂಪ್ರೋಕ್ಷಾತ್ ಸರ್ವೇ ಜನಾಃ ಆತ್ಮಾನಂ ಸಂಪ್ರೋಕ್ಷಾತ್. ಗುರುದೇವತಾಭ್ಯೋ ನಮಃ. ಆತ್ಮಾನಂ ಸಂಪ್ರೋಕ್ಷಾತ್. ಓಂ ಶಾಂತಿ.
ಅತ ಶ್ರೀ ಮಹಾಗಣಪತಿರ್ದೇವತಾ ಆರಾಧನೆ ಕೊಡ್ರಿ.
ಅರ ಓಂ ಗಣಾನಾಹಂ ತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮುಪವಸ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣೋ ಬ್ರಹ್ಮಣಸ್ಪೃತಾಃ ಆನ್ವಶೃಣ್ವನ್ನೋದವಿಸ್ಸೇದಸಾದನಂ ಅಸ್ಮಿನ್ ಮಂಡಲೆ ಬಿಂಬೆ ವಾಹ ಓಂ ಭವಾಹ ಮಹಾಗಣಪತಿಮಾವಾಹಯಾಮಿ.
ಗಣಪತಿ ಸಂಭವಾಮಹೇ ಕವಿಂ ಕವೀನಾಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮ ಸಾದನಂ ಓಂ ಭುವಃ ಸ್ವಾಹ ಮಹಾಗಣಪತಿ
ಲೋಕಂ ಸ್ವಾಂ ಸಮರ್ಪಯಾಮಸ್ತಯೋಃ ಅರ್ಘ್ಯಮರ್ಘ್ಯಂ ಸಮರ್ಪಯಾಮಿ.
ಕಲಶನ
ಮುಖಾಂಬುಜೆ ಆಚಂ ಸಮರ್ಪಯಾಮಿ. ಸಿದ್ಧಿವಿನಾಯಕ ದೇವತಾಭ್ಯೋ ನಮಃ. ಓಮಿತಿ ಷೋಡೋಪಚಾರ ರಾಜೋಪಚಾರ ಪೂಜಾಂ ಕರಿಷ್ಯೆ.
ಜಾನೆ
ನೋ ಯೇ ದ್ವಿಪದಿ ಸಂಚತುಷ್ಪದಿ ವಾಸ್ತುಪುರುಷ ದೇವತಾಭ್ಯೋ ನಮಃ. ವಾಸ್ತುಕಲಶ ದೇವತಾಭ್ಯೋ ನಮಃ. ವಾಸ್ತುಪುರುಷ ದೇವತಾಭ್ಯೋ ನಮಃ.
ಎರಡು ಜೊತೆ ಮಾಡೋಣ, ಜೊತೆ ಮಾಡೋಣ, ಜೊತೆ ಮಾಡೋಣ, ಎರಡಕ್ಕೂ ಜೊತೆ ಮಾಡೋಣ.
ಷೋಡೋಪಚಾರ ಪೂಜಾಂ ಕರಿಷ್ಯಾಮಿ. ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ ಪೂಜೆ ಮಾಡಮ್ಮ.
ಓಂ ವಾಸ್ತುರ್ದೇವತಾಭ್ಯೋ ನಮಃ.
ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ.
ಆವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ. ಓಂ ಭುವಃ ಓಂ ಭುವಃ ಓಂ ಸ್ವಃ ಭೂರ್ಭುವಃ ಸ್ವಃ.
ಭವೇ ಭವೇ ನಾಥ ಭವೇ ಭವಸ್ವವಾನ್ ಭವದ್ವಾನ್ ನಮಃ.
ವಾಸ್ತುರ್ದೇವತಾಮಾವಾಹಯಾಮಿ, ಸ್ಥಾಪಯಾಮಿ, ಪೂಜಯಾಮಿ.
ವಾಮದೇವಾಯ ನಮಃ. ಜ್ಯೇಷ್ಠಾಯ ನಮಃ. ಶ್ರೇಷ್ಠಾಯ ನಮಃ. ರುದ್ರಾಯ ನಮಃ. ಕಾಲಾಯ ನಮಃ. ಕಲಿವಿಕರಣಾಯ ನಮಃ. ಬಲಾಯ ನಮಃ. ಬಲವಿಕರಣಾಯ ನಮಃ. ಬಲಪ್ರಮಥನಾಯ ನಮಃ. ಸರ್ವಭೂತದಮನಾಯ ನಮಃ. ಮನೋನ್ಮನಾಯ ನಮೋ ನಮಃ. ಅಘೋರೇಭ್ಯೋ ತಘೋರೇಭ್ಯ ಘೋರ ಘೋರೇಭ್ಯಂ ಸರ್ವೇಭ್ಯೋ ಸರ್ವೇ ಸರ್ವೇಭ್ಯೋ ನಮಸ್ತತ್ರೂಪೇಭ್ಯಂ ತತ್ಪುರುಷಾಯ ವಿದ್ಮಹೇ. ಮೇಲಿಡು ಮೇಲಿಡು ಹಾಂ ಮೇಲಿಡು. ಓಮಿತಿ ವಾಸ್ತುಪುರುಷ ದೇವತಾಭ್ಯೋ ನಮಃ. ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತೆ. ಓಂ ವನಿತಾಂಬ ದೇವತಾಭ್ಯೋ ನಮಃ. ಓಂ ನೂತನ ರಾಜಗೋಪುರ ರಾಜಗೋಪುರ ಭವೇ ಭವೇ ನಾಥ ಭವೇ ಭವಸ್ವವಾನ್ ಭವಸ್ವಾನ್ ಮಾಂ ಇತಿ ಶುದ್ಧೋದಕೇನ ಸ್ನಾಪಯಾಮಿ.
ಕುಂಕುಮ ಕೊಡಲ್ಲಿ ಕಾಯಿದವ್ರಿಗೆ ಹಚ್ಚಕ್ಕೆ ಹೂ ಪತ್ರೆ ಕೊಡಲ್ಲಿ ಬೆಳಕಾಯಿ
ಅಕ್ಷತೆ ಕಲ್ಕೊಟ್ರಿ ಎಲ್ಲರಿಗೂ.
ಅಲ್ಲ ತಡ್ರಿ, ಆರತಿ ಮಾಡಿ
ಆರತಿಯನ್ನು ರಂಬೇರು ಬೆಳಗಿರೆ ಶುಂಭಾನಿ ಶುಂಭಾರ ಸಮ್ಮಾರಿಗೆ ಶಂಕರಿಗೆ ಕೊಂಬ ಕೊಜ ಜಗದಂಬೆ ನೆನಪದ ನಂಬಿ ಬಂದನು ನರಸರೇರಾದೆ ಅಂಬುಕೇಶನ ರಾಣಿ ಶರಣರ ಬಿಂಬದೊಳ್ಳೆದಾರ ಜನನಿ ಅಂಬಾಗಾರುತಿಯನ್ನ ದೇವಿಗಾರುತಿಯನ್ನ ರಂಬೇರು ಬೆಳಗಿರೆ ತುಂಬಾನೇ ತುಂಬಾರ ಸಮ್ಮಾರಿಗೆ ಶಂಕರಿಗೆ.
ಒಂದೊಂದು ಒಂದೊಂದು ಹಾಕು.
ಕೆಟ್ಟಾರ ಕಸರನ್ನ ಕೆಟ್ಟಾರ ಕಸರನ್ನ ಕೊಟ್ಟಿ ಕೊತ್ತಿಗೆ ಕೊಯ್ ನಂಬೇರು ಬೆಳಗಿರೆ ತುಂಬಾನೇ ತುಂಬಾರ ಸಮ್ಮಾರಿಗೆ ಶಂಕರಿಗೆ.
ಬಟ್ಟೆ ಹೊಸ ಹೊಸ.
ಇಂಡೋ ದೈತರನಲ್ಲ ಇಂಡೋ ದೈತರನಲ್ಲ ಚಂಡಾರಿ ಕೊರಳೋಳು ರುಂಡಮಾಲೆಯ ಧರಿಸಿದ ಚಂಡಿಗೆ ಚಾಮುಂಡಿಗೆ ಮಂಡಲೋಳ್ ಮೆರವಂತ ಬಂಡರ ತುಂಡು ಮಾಡಿದ ಕಂಡ ಜನಿಯನ್ನ ರಂಬೇರು ಬೆಳಗಿರೆ ತುಂಬಾನೇ ತುಂಬಾರ. ಯತಿ ತತಿ ಸೇವಿತಾತೃತ ಜನ ಪೋಷಕ ಯತಿ ತತಿ ಸೇವಿತಾತೃತ ಜನ ಪೋಷಕ ಸತಿ ಪತಿ ಪೇತನುತ ಕೃತಿಕಾತೀತ ಮಂಗರೋ ಪೀಠಾಚಾರ್ಯ ನಾಡಿನೋಳೋ ಜೋನಿಗಾಡ ಸದ್ಧರ್ಮ ಪೀಠ ನಾಡಿನೋಳೋ ಜೋನಿಗಾಡ ಸದ್ಧರ್ಮ ಪೀಠ ರೂಢಿಯೋಳ್ ಜಗದ್ಗುರು ಶ್ರೀ ಸಿದ್ಧಲಿಂಗರ ರೂಢಿಯೋಳ್ ಜಗದ್ಗುರು ಶ್ರೀ ಸಿದ್ಧ ಪೀಠಾಚಾರ್ಯ. ಹರ ಓಂ ರಾಜಾಜ ರಾಜಾಯ ಪ್ರಸಯ್ಯ ಸಾಹಿನೇ ನಮೋ ವಯಂ ಶ್ರವಣಾಯ ಕುರ್ಮಹೇ ಸಮೇ ಕಾಮನ್ ಕಾಮಾಯ ಮಹ್ಯಂ ಕಾಮೇತ್ರ ಶಕ್ತಿ ದೇವಿ ನಿನ್ನ ಆರಕುಧೋ.
ಉದಯ ಸಾಹಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ.
ಎಲ್ಲಿ ಚೆಲ್ಬೇಡ್ರಿ.
ಸ್ವಲ್ಪ ಹಿಂದಕ್ಕೆ ಸರ್ಕ
ತೊಳೆ.
ಸರ್ಕಳ್ರಿ ಹಿಂದಕ್ಕೆ, ಸ್ವಲ್ಪ ಹಿಂದಕ್ಕೆ ಸರ್ಕಳ್ರಿ.
ಶಣೆ ಕಲಶ ವಿಸರ್ಜನೆ ಮಾಡು.
ನೈವೇದ್ಯ ಮಾಡಿ.
ನಮಸ್ಕಾರ ಮಾಡ ಲೋಕಣ್ಣ. ಕೆಳಗ್ ಮಾಡ ಬಗ್ಗೆ ಸ್ವಲ್ಪ ಹಿಂದಕ್ಕೆ ಸರ್ಕಳ್ರಿ ಚೂರು. ಯಥಾಸ್ಥಾನಂ ಪ್ರತಿಷ್ಠಾಪಯಾಮಿ ಶೋಭನಾರ್ಥಂ ಪುನರಾಗಮನಾಯ.
ಓಂ ಕಲಶೋದಕೇನ ವಿಸರ್ಜನಂ.
ಏ ಕಲಶ ಅಲ್ಲ, ಮೇಲಿಂದ ಎತ್ಕೊಂಡು. ಹಾ, ಹೂ ವಿಸರ್ಜನೆ ಮಾಡುವ. ಹಾ, ಈಗ ಅದನ್ನ ಸಮೇತ ಗಂಗ ಎರಡು ಗಣಪತಿ ಸಮೇತ ಮತ್ತೆ ಹಾಕುವ. ವಸ್ತ್ರ ತಕಡು ಇವನ್ನ ಪೂಜಾ ಸಾಮಾನು ತೆಗೀರೊಬ್ರು ಕೊಟ್ರಿ ತೆಗಿಯಪ್ಪ ದೀಪ ತಕ.
ಆ ಇವಾಗ ನಾನು ತಗೊಳ್ರಿ ಬಟ್ರಿ.
ಐದು ಜನ ಈ ಸಮಾಜದವ್ರು ಬರ್ರಿ.
ಬರ್ರಿ ಬರ್ರಿ
ಐದು ಸಮಾಜದವ್ರು ಒಬ್ರು ಬರ್ರಿ.
ಬರ್ರಿ. ಉದವಾತಾರುದಾಯತೆ ಮದಕ್ಷರಂತಿ ಸಿಂಧವಃ ಮಾಧ್ವೀರಸಂತೋಷಿತಿಃ ಮಧುನಕ್ತಮತೇತಿಥಿ ಮಧುಮಾತ್ ಪಾರ್ಥವಿಕ್ರಮೃಜಃ ಮಧುದೌರತನು ಮಾಧ್ವೀರ್ಗೋಪವಂತನಃ ಮಧುನಸ್ಥಾಪಯಾಮಿ. ಓಂ ದಧಿಕ್ರಾವಣ್ಯೋ ಅಕಾರಜಂ ವಿಷ್ಣೋರಸ್ವಸ್ಯ ವಾದಿನ ಸುರಭಿನಾಮಕಃ ಕರತ್ರಾಣ ಆಹಿಸ್ಮಿದಗ್ನ ಸ್ಥಾಪಯಾಮಿ.
ನೀರ್ ಕೊಡಪ್ಪ, ನೀರ್ ಕೊಡು.
ಭೂದೇವತಾಭ್ಯೋ ನಮಃ.
ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಗುರು.
ರತ್ನಸ್ಥಾಪಯಾಮಿ. ಗಂಗೆ ಜಮನೈಚೈವ ಗೋದಾವರಿ ಸರಸ್ವತಿ ಸಿಂಧು ಕಾವೇರಿ ಜಲಸ್ಮಿನ್ ಗೃಹಂ ಶ್ರೀ ಗಂಗಾದೇವತಾಭ್ಯೋ ನಮಃ. ಕಲಶೋದಕೇನ ಸ್ಥಾಪಯಾಮಿ.
ಎರಡು ಕೈ ಹಿಡ್ಕ ಮೆಲ್ಲಕ್ಕ, ಮತ್ತೆ ಉಳಿದರಿ ಕೊಡು ಹಂಗೆ.
ಆಪ್ಯಾಯಸ್ವ ಸಮೇತ
ಸಾಕು ಬಿಡು, ಸಾಕು ಸಾಕು ಸಾಕು
ಅಣ್ಣ ಹಿಂಗ ಅಗ್ಲಾಗ್ರಿ ಒಂಚೂರು, ಅಗ್ಲಾಗ್ರಲ್ಲ ಅಗ್ಲಾಗ್ರಲ್ಲ ಅಗ್ಲಾಗ್ರಿ.
ವಿಶ್ವತಸ್ಸೋಮರುಷ್ಟಿಯಂ ಭವಾವಾಚ್ಯಸ್ವ ಸ್ಥಾಪಯಾಮಿ. ಈಶಾನಮಂತ್ರೇಣ ಶುದ್ಧೋದಕೇನ ಸ್ಥಾಪಯಾಮಿ. ಬರ್ರಿಮ್ಮ, ಸ್ನಾನ ಮಾಡ್ತಾರೆ ಬರ್ರಿ ಬರ್ರಿ, ಹಾಕ್ಬರ್ರಿ, ಸ್ವಲ್ಪ ಸರ್ಕಳ್ರಿ. ಹಾ, ಮುತ್ತೈದೆಯರು ಬರ್ರಿ ಬರ್ರಿ ಬರ್ರಿ, ಮುತ್ತೈದೆಯರು ಬರ್ರಿ, ಬೇಗ ಬೇಗ
ಸಾಕು ಸಾಕು.
ಮಳೆ ಬರಾಕತ್ತವ್ರ, ಒಂದ್ ವರ್ಷ ರೆಡಿ ಆಗತ್ತೆ.
ಬರ್ರಿ ಬರ್ರಿ ಬರ್ರಿ, ಬೇಗಮ್ಮ, ಬೇಗ ಬರಬೇಕು, ಬೇಗ ಬರಕ್ಕೆ ಒಂದಿಷ್ಟು ಹಂಗ ಮುಟ್ಬಿಡ್ರಿ ಹಂಗ. ಹಾ ಹಾ.
ಕೊಡು. ಕೈ ಹಚ್ಚ್ರಿ ಅಷ್ಟು ಜೊತೆ ಕೈ ಹಚ್ಚ.
ಓಂ ಆಪ್ಯಾಯಸ್ವ ಸಮೇತತೆ ವಿಶ್ವತಸ್ಸೋಮರುಷ್ಟಿಯಂ ಭವಾವಾಚ್ಯಸ್ಯ ಸಂಗತೆ ಕ್ಷೀರೇಣ ಸ್ಥಾಪಯಾಮಿ. ಈಶಾನಮಂತ್ರೇಣ ಶುದ್ಧೋದಕೇನ ಭೂದೇವತಾಭ್ಯೋ ನಮಃ. ಕ್ಷೀರಂ ಧಾರಯಾಮಿ.
ಎಲ್ಲ ಸಮಾಜ ಹಿಡಿದ್ರಪ್ಪ. ಹಾ, ಬರ್ರಿಪ್ಪ, ಹಾಲ್ ಮತ್ತಾರ ಬರ್ರಿ ಮುಂದಕ್ಕೆ. ಯಾರು ತಲೆ ಕಟ್ಟ ಹೊಡಿಬೇಕು ನೋಡ, ಆರ್ ಸಿ ಸಿ ಹೊಡಿಬೇಕು.
ಕಟ್ಟಾರ.
ಹಾ, ಬುತ್ತಿ ಕೊಡಪ್ಪ, ಕೊಡ ಇಲ್ಲಿ, ಕೊಡ ಇಲ್ಲಿ ನಮ್ಮ ಕೈಯಾಗ. ತೆಗಿ, ಫೋಟೋ ತೆಗಿ. ಹಾ,
ಹಂಗೆ.
ಒಂದೇ ವೃಕ್ಷಾದಿನಾಯಕ ಸೂತ್ರ ಕೃತೋ ಒಂದೇ ಮರುಳಾರಾಧ್ಯಂ ಸರ್ವಮಂಗಲ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂತಹ ಉಜ್ಜಯಿನಿ ಗ್ರಾಮದಲ್ಲಿ ಗ್ರಾಮ ದೇವತೆ ವನಿತಾ ದೇವಿ ತಾಯಿಯ ರಾಜಗೋಪುರದ ಭೂಮಿ ಪೂಜೆಯ ಈ ಸಮಾರಂಭದ ವೇದಿಕೆಯಲ್ಲಿ ಪೌರೋಹಿತ್ಯವನ್ನು ವಹಿಸಿ ಆ ಎಲ್ಲ ಆಗಮಿಕ ಕಾರ್ಯಗಳನ್ನು ನಡೆಸಿಕೊಟ್ಟಿರುವಂತಹ ಉಜ್ಜಯಿನಿಯ ಸದ್ಧರ್ಮ ಪೀಠದ ಆಸ್ಥಾನ ಪುರೋಹಿತರಾದ ವೇದಮೂರ್ತಿ ಸಿದ್ಧಲಿಂಗ ಸ್ವಾಮಿಯವರೇ, ಗ್ರಾಮದ ಯಾವತ್ತೂ ಎಲ್ಲ ಮಾಹೇಶ್ವರ ಬಳಗವೇ, ಮಠಸ್ಥರೇ, ವಿಶೇಷವಾಗಿ ಉಜ್ಜಯಿನಿಯ ಎಲ್ಲ ಸಮಸ್ತ ದೈವದ ಬಂಧುಗಳೇ, ಈ ದೇವಸ್ಥಾನ ಸಮಿತಿಯ ಎಲ್ಲ ಪದಾಧಿಕಾರಿಗಳೇ, ಉಪಸ್ಥಿತ ತಾಯಂದಿರೇ, ಮುದ್ದು ಮಕ್ಕಳೇ, ಸೇರಿದಂತ ನಿಮ್ಮೆಲ್ಲರಿಗೂ ಜಗದ್ಗುರು ಪಂಚಾಚಾರ್ಯರು, ಕ್ಷೇತ್ರನಾಥ ಮರುಳಸಿದ್ದೇಶ್ವರ ಮಹಾಸ್ವಾಮಿ, ಜಗನ್ಮಾತೆ ಗೌರಿದೇವಿ, ಗ್ರಾಮ ದೇವತೆ ವನಿತಾದೇವಿ ತಾಯಿಯ ಆಶೀರ್ವಾದ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅನ್ನುವಂತಹ ಅನಂತ ಸನ್ಮಂಗಲಗಳನ್ನು ಆಶೀರ್ವಾದ ಮಾಡತಕ್ಕಂಥವರಾಗಿದ್ದೇವೆ. ಇವತ್ತು ಅತ್ಯಂತ ವಿಶೇಷವಾಗಿರ್ತಕ್ಕಂಥ ದಿನ, ಭಾದ್ರಪದ ಮಾಸದ ದ್ವಿತೀಯ ತಿಥಿ, ಉತ್ತರ ಮತ್ತು ಹಸ್ತ ನಕ್ಷತ್ರಗಳೆರಡೂ ಕೂಡ ಎರಡೂ ನಕ್ಷತ್ರಗಳು ಕೂಡ ಸೇರಿರ್ತಕ್ಕಂತಹ ಒಂದು ವಿಶಿಷ್ಟವಾಗಿರ್ತಕ್ಕಂಥ ದಿನ. ಈ ದಿನ ಗ್ರಾಮ ದೇವತೆಯ ರಾಜಗೋಪುರ ನಿರ್ಮಾಣಕ್ಕಾಗಿ ಸಂಕಲ್ಪವನ್ನು ಮಾಡಿ ಆ ಒಂದು ಭೂಮಿ ಪೂಜೆಯನ್ನ ಜಗದ್ಗುರು ಮಹಾಸನ್ನಿಧಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಗ್ರಾಮದ ಎಲ್ಲ ಗುರು ಹಿರಿಯರ ಉಪಸ್ಥಿತಿಯಲ್ಲಿ ಅತ್ಯಂತ ಸಂಭ್ರಮದಿಂದ ನೆರವೇರಿಸತಕ್ಕಂಥದ್ದನ್ನು ನೀವೆಲ್ಲ ನೋಡಿದಂಥವರಾಗಿದ್ದೀರಿ. ಸಾಮಾನ್ಯವಾಗಿ ಶಾಸ್ತ್ರದಲ್ಲಿ ಮುಕ್ಕೋಟಿ ದೇವತೆಗಳನ್ನು ಉಲ್ಲೇಖ ಮಾಡಿದರೂ ಕೂಡ ಪ್ರತಿಯೊಂದು ಗ್ರಾಮಕ್ಕೂ ಒಂದೊಂದು ಗ್ರಾಮ ದೇವತೆ ಇದ್ದೇ ಇರ್ತದೆ ಅನ್ನುವಂಥದ್ದನ್ನು ಮರಿಬಾರದು. ಅದು ಯಾವುದೇ ಪಟ್ಟಣ ಇರ್ಬೋದು ಅಥವಾ ಗ್ರಾಮ ಇರ್ಬೋದು, ಆ ಗ್ರಾಮಕ್ಕ, ಆ ಪಟ್ಟಣಕ್ಕ ಒಂದೊಂದು ಗ್ರಾಮ ದೇವತೆಯ ಆಶೀರ್ವಾದ, ಅನುಗ್ರಹ, ಸಾನ್ನಿಧ್ಯ ಎಲ್ಲ ಗ್ರಾಮಗಳಲ್ಲಿ ಇರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ನಿಮಗೆಲ್ಲ ನೆನಪಿರ್ಲಿ, ಜಗತ್ತು ಸೃಷ್ಟಿಯಾಗಬೇಕಾದ್ರೆ ಶಿವನಿಂದ ಎಷ್ಟು ಪ್ರಾತಿನಿಧ್ಯ ದೊರಕಿದೆಯೋ ಅಷ್ಟೇ ಪ್ರಾತಿನಿಧ್ಯವನ್ನ ಶಕ್ತಿಯಿಂದನೂ ಕೂಡ ಇದೆ ಅನ್ನತಕ್ಕಂಥದ್ದನ್ನ ಮರೆಯಬಾರದು. ಯಾಕಂದ್ರೆ ಈ ಜಗತ್ತು ಸೃಷ್ಟಿಯಾಗಿರ್ತಕ್ಕಂಥದ್ದು ಶಿವ ಮತ್ತು ಶಕ್ತಿಯರಿಬ್ಬರಿಂದನೂ ಕೂಡ. ಶಂಕರಾಚಾರ್ಯರು ಒಂದು ಸಾರಿ ಅದ್ವೈತ ಮತ ಪ್ರತಿಪಾದಕರವರು, ಕೇವಲ ಶಿವನೊಬ್ಬನೇ ಸತ್ಯ, ಶಕ್ತಿ ಇಲ್ಲ ಅನ್ನುವಂಥದ್ದನ್ನ ಅವರು ಸದಾಕಾಲ ಪ್ರತಿಪಾದನೆ ಮಾಡ್ಕೊಂಡು ಬಂದರು. ಆದ್ರೆ ನಿಮಗೆಲ್ಲ ನೆನಪಿರ್ಲಿ, ಶಕ್ತಿ ಅನ್ನುವಂಥದ್ದು ಎಷ್ಟು ವಿಶಿಷ್ಟ ಅಂದ್ರೆ, ನಮ್ಮ ಹೆತ್ತ ತಾಯಿ ತನ್ನೊಡಲಿಗಿನ ರಕ್ತ, ಅಸ್ಥಿ, ಮಾಂಸ, ಮಜ್ಜೆ ಎಲ್ಲವನ್ನ ತನ್ನ ಮಗುವಿಗಾಗಿ ಧಾರೆ ಎರಿತಾಳೆ. ಬಹುಶಃ ನಾವು ಜಗದ್ಗುರುಗಳಾಗಿರ್ಬೋದು, ನೀವೆಲ್ಲ ಇಲ್ಲಿ ಕೂತಿದ್ರಿ, ಒಬ್ಬೊಬ್ಬರ ಆಕಾರ, ರೂಪ, ಯೌವನ, ಬಣ್ಣ, ಇದೆಲ್ಲ ಗಾತ್ರ ಬೇರೆ ಬೇರೆ ಇರ್ಬೋದು. ಆದ್ರೆ ಎಲ್ಲರೂ ಕೂಡ ತಾಯಿಯ ಮಕ್ಕಳೇ. ಅಂದ್ರೆ ತಾಯಿಯ ಗರ್ಭದಿಂದ, ಆ ತಾಯಿಯ ಒಡಲಿಂದ, ಆಕೆಯಿಂದನೇ ಪಡೆದಂತ ಶರೀರ ಇದು. ಅಂದ್ರೆ ಶಕ್ತಿಯಿಂದ ಬಂದಂತ ಜನ್ಮ ಇದು. ಶಕ್ತಿ ಅಂದ್ರೆ ಹೆಣ್ಣು ಅಂತ, ತಾಯಿ. ಹಾಗಾಗಿ ಶಕ್ತಿ ಅನ್ನುವಂಥದ್ದು ಬಹಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ನೀವು ವಿಚಾರ ಮಾಡ್ರಿ, ಪರಮಾತ್ಮ ಪಾರ್ವತಿಯನ್ನ ಜೊತೆಗಿಟ್ಟು ಆಗ್ತಾನೆ. ಅದೇ ಬ್ರಹ್ಮ ವಿದ್ಯಾದೇವತೆ ಸರಸ್ವತಿ, ಆಕೆಯನ್ನ ಸತಿಯಾಗಿ ಪಡೆದುಕೊಂಡ ಕಾರಣಕ್ಕಾಗಿ ವೇದಗಳನ್ನ, ಎಲ್ಲರ ಹಣೆ ಬರಹವನ್ನು ಬರೀತಕ್ಕಂಥ ಶಕ್ತಿ ಬ್ರಹ್ಮನಿಗೆ ಬರ್ತದೆ. ಹಾಗೆ ಲಕ್ಷ್ಮಿ ಪೂಜೆ ಮಾಡದವ್ರು ಯಾರು ಇಲ್ಲ ಜಗತ್ತಿನೊಳಗೆ, ಎಲ್ಲರೂ ಕೂಡ ಲಕ್ಷ್ಮಿ ಪೂಜೆ ಮಾಡ್ತಾರೆ. ಆ ಲಕ್ಷ್ಮಿಯನ್ನ ವಿಷ್ಣು ಜೊತೆಗಿಟ್ಟಂತ ಕಾರಣಕ್ಕಾಗಿ, ಅಂದ್ರೆ ಸತಿಯಾಗಿ ಪಡೆದುಕೊಟ್ಟಂತ ಕಾರಣಕ್ಕಾಗಿ ಲಕ್ಷ್ಮಿ ಪತಿ ಆಗ್ತಾನೆ. ಇವತ್ತು ತಿರುಪತಿಯ ವೆಂಕಟೇಶ್ವರ ನೀವು ನೋಡ್ತೀರಿ, ಅದಕ್ಕೆಲ್ಲ ಕಾರಣ ಲಕ್ಷ್ಮಿ ಜೊತೆಗಿದ್ದ ಕಾರಣಕ್ಕಾಗಿ ಅನ್ನುವಂಥದ್ದನ್ನ ಮರೆಯೋ ಹಾಗಿಲ್ಲ. ಹಾಗೆ ಗ್ರಾಮ ದೇವತೆಗಳು, ಶಕ್ತಿ ದೇವತೆಗಳು ಇಡೀ ಗ್ರಾಮವನ್ನ ರಕ್ಷಣೆ ಮಾಡ್ತವೆ, ಗ್ರಾಮವನ್ನ ಕಾಪಾಡ್ತವೆ. ಗ್ರಾಮವನ್ನ ಯಾವುದೇ ರೀತಿಯಾದಂತಹ ಸಾಧಕ ಬಾಧಕಗಳ ಸಮನ್ವಯತೆಯನ್ನು ಸಾಧಿಸುವಂತ ಶಕ್ತಿ ಯಾವ ದೇವತೆಯಲ್ಲಿ ಇರ್ತದೆ ಅಂದ್ರೆ ಅದು ಗ್ರಾಮ ದೇವತೆಯೊಳಗೆ ಇರ್ತದೆ. ಹಾಗಾಗಿ ಗ್ರಾಮ ದೇವತೆಯ ಆರಾಧನೆಯನ್ನ ಎಲ್ಲಾ ಹಳ್ಳಿ ಇರ್ಬೋದು, ಪಟ್ಟಣ ಇರ್ಬೋದು, ಅದು ಐದು ವರ್ಷಕ್ಕೆ, ನಾಲ್ಕು ವರ್ಷಕ್ಕೆ ಆಯಾ ಊರುಗಳ ಪದ್ಧತಿಯ ಪ್ರಕಾರವಾಗಿ ಎಲ್ಲ ಗ್ರಾಮಗಳಲ್ಲಿ ನಡೆಸಿಕೊಂಡು ಬಂದಿರತಕ್ಕಂಥದ್ದನ್ನ ನಾವು ಕಾಣಬಹುದಾಗಿದೆ. ನಮ್ಮ ಗ್ರಾಮದೊಳಗೂ ಕೂಡ ಆ ಪದ್ಧತಿ ಅನೇಕ ಕಾಲದಿಂದ ನಡೆದುಕೊಂಡು ಬಂದಿರತಕ್ಕಂಥದ್ದನ್ನ ನೀವೆಲ್ಲ ಕಂಡಂತವರಾಗಿದ್ದೀರಿ. ಇವತ್ತು ವನಿತಾದೇವಿ ತಾಯಿ ಇಡೀ ಗ್ರಾಮ ರಕ್ಷಣೆ ಮಾಡ್ತಾಳೆ. ಹಾಗಾಗಿ ಆ ತಾಯಿಗೆ ಒಂದು ರಾಜಗೋಪುರವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಎಲ್ಲ ದೈವದವರು ತೀರ್ಮಾನ ಮಾಡಿ ಸಂಕಲ್ಪವನ್ನು ಮಾಡಿ ಇವತ್ತು ಬಹಳ ವಿಶೇಷವಾಗಿರ್ತಕ್ಕಂಥ ಶುಭ ಮುಹೂರ್ತದಲ್ಲಿ ಆ ಒಂದು ಭೂಮಿ ಪೂಜೆಯನ್ನ ನೆರವೇರಿಸಲಾಗಿದೆ. ಸಾಮಾನ್ಯವಾಗಿ ಯಾವುದೇ ಕಾರ್ಯ ಮಾಡಬೇಕಾದ್ರೆ ಭೂಮಿನೂ ಕೂಡ ಒಂದು ದೇವತೆ. ಪಂಚಭೂತಗಳಲ್ಲಿ ಭೂಮಿ ಕೂಡ ಒಂದು. ಪೃಥ್ವಿ, ಅಪ್ಪು, ತೇಜ, ವಾಯು, ಆಕಾಶ. ಅಂದ್ರೆ ಮಣ್ಣು, ನೀರು, ಬೆಂಕಿ, ಗಾಳಿ, ವಾಯು, ಜೊತೆಗೆ ಆಕಾಶ. ಈ ಎಲ್ಲ ಐದು ತತ್ವಗಳು ಸಮನ್ವಯತೆಯನ್ನು ಸಾಧಿಸಬೇಕು. ಜೊತೆಗೆ ಭೂಮಿಯನ್ನ ಏನಾದ್ರೂ ಕೂಡ ನಾವು ಮಾಡಬೇಕಾದ್ರೆ, ಮುಟ್ಟಬೇಕಾದ್ರೆ ಅದರ ಪರ್ಮಿಷನ್ ಕೇಳಬೇಕು. ಅದಕ್ಕಾಗಿ ಇವತ್ತು ಸಂಕಲ್ಪ ಮಾಡಿ ಭೂಮಿ ತಾಯಿಯಲ್ಲಿ ಆ ವಿಶೇಷವಾದಂತಹ ಬೇಡಿಕೆಯನ್ನ ಇಟ್ಕೊಂಡು ತಾಯಿ ಹೀಗೆ ರಾಜಗೋಪುರ ನಿರ್ಮಾಣ ಮಾಡ್ತಾ ಇದ್ದೀವಿ, ಈ ಭೂಮಿಯನ್ನು ಅಗದು ನಿನ್ನ ಎಲ್ಲ ಈ ಆ, ಒಂದು ವಿಶೇಷವಾಗಿರ್ತಕ್ಕಂತಹ ರಾಜಗೋಪುರ ನಿರ್ಮಾಣ ಆಗೋದಕ್ಕೆ ನಿನ್ನ ಆಶೀರ್ವಾದ ಇರಲಿ ಅಂತ ಹೇಳಿ ನಮ್ಮ ಪುರೋಹಿತರು ಸಂಕಲ್ಪವನ್ನು ಮಾಡಿಸಿದ್ದಾರೆ. ಈ ಕಾರ್ಯ ನಿಜಕ್ಕೂ ಕೂಡ ಯಶಸ್ವಿ ಆಗ್ತದ ಅನ್ನೋದಕ್ಕೆ ಪೂಜೆ ಮುಗೀತಿದ್ದ ಹಾಗೆ ವರುಣದೇವನ ಆಶೀರ್ವಾದ ಆಗಿರ್ತಕ್ಕಂಥದ್ದು ಒಂದು ಶುಭ ಸಂಕೇತ ಇದು. ಸಾಮಾನ್ಯವಾಗಿ ನಿಮಗೆಲ್ಲ ಗೊತ್ತದ, ಯಾವುದೇ ಕಾರ್ಯ ಮಾಡುವಂತ ಸಂದರ್ಭದಲ್ಲಿ ಏನಾದ್ರೂ ಕೂಡ ಮಳೆ ಬಂತಪ್ಪ ಅಂದ್ರೆ ಅದೊಂದು ಶುಭ ಸೂಚನೆ ಅನ್ನುವಂಥದ್ದು ಎಲ್ಲಾ ಕಡೆಗೂ ವಾಡಿಕೆಯಲ್ಲಿ ಇರ್ತಕ್ಕಂಥದ್ದು. ಹಾಗೆ ಇವತ್ತು ಪೂಜೆ ಆಗಿ ಇನ್ನೇನು ಮಂಗಳಾರತಿಯಾಗಿ ಗುದ್ದಲಿ ಪೂಜೆಯಾಗಿ ನಮ್ಮ ಲೋಕಪ್ಪ ಗುದ್ದಲಿಯನ್ನು ಹಿಡಿತಿದ್ದ ಹಾಗೇನೆ ಆ ಮಳೆಯ ಸಿಂಚನ ಆಗ್ತಾ ಇರ್ತಕ್ಕಂಥದ್ದು ಈ ಕಾರ್ಯಕ್ಕೆ ವರುಣದೇವನು ಕೂಡ ಸಮ್ಮತಿಯನ್ನ ಆಶೀರ್ವಾದವನ್ನ ಕೊಟ್ಟಾನೆ ಅನ್ನುವಂಥದ್ದು. ಜೊತೆಗೆ ಆ ವರುಣ ದೇವತೆ ಬೇರೆ ಯಾರೋ ಅಲ್ಲ, ಉಜ್ಜಯಿನಿ ಪೀಠದ ಸೂತ್ರ ಅದು. ಒಂದೊಂದು ಪೀಠಕ್ಕೆ ಒಂದೊಂದು ಸೂತ್ರ ಅದಾವ. ಹಾಗೆ ಉಜ್ಜಯಿನಿ ಪೀಠದ ಸೂತ್ರ ಯಾವ್ದಪ್ಪ ಅಂದ್ರೆ ಮಳೆ ಬಗೆ ಅಂತ ಕರೀತಾರ. ಹಾಗಾಗಿ ಇವತ್ತು ಒಳ್ಳೆಯ ಆಶೀರ್ವಾದ, ಒಳ್ಳೆಯ ಸಂದೇಶವನ್ನ ಎಲ್ಲಾ ದೇವಾನು ದೇವತೆಗಳು ಕೊಟ್ಟಿದ್ದಾರೆ. ಈ ಕಾರ್ಯ ಶೀಘ್ರವಾಗಿ ನೆರವೇರಲಿ. ಈಗಾಗಲೇ ದೈವದ ತೀರ್ಮಾನ, ಆ ತೀರ್ಮಾನವನ್ನ ಜಗದ್ಗುರುವರಿಗೆ ಅರಿಕೆ ಮಾಡಿಕೊಂಡಿದ್ದಾರೆ. ಜಗದ್ಗುರುವರು ಕೂಡ ಅದಕ್ಕೆ ಆದೇಶವನ್ನು ಕೊಟ್ಟಿದ್ದಾರೆ. ಕಲ್ಲಿನ ಕಂಬಗಳನ್ನು ನಿರ್ಮಾಣ ಮಾಡೋದು, ಅದರ ಮೇಲೆ ವಿಶೇಷವಾಗಿ ಒಂದು ಆರ್ ಸಿ ಸಿ ವ್ಯವಸ್ಥೆಯನ್ನು ಮಾಡಿಕೊಂಡು ಬಹಳ ಸುಂದರವಾಗಿರ್ತಕ್ಕಂತಹ ಗೋಪುರವನ್ನ ನಿರ್ಮಾಣ ಮಾಡಬೇಕು ಅನ್ನುವಂತಹ ಸಂಕಲ್ಪ ಈಗಾಗಲೇ ನಿರ್ಣಯ ಆಗಿದೆ. ಆ ಕಾರ್ಯ ಕಾರ್ಯಕ್ಕಾಗಿ ಈಗಾಗಲೇ ಆ ದೇವಸ್ಥಾನದ ತಾಯಿಯ ಹುಂಡಿಲಿರ್ತಕ್ಕಂಥ ಅಥವಾ ಆ ತಾಯಿಯ ಒಂದು ಸಂಬಂಧಪಟ್ಟಂತಹ ಮೊತ್ತವನ್ನ ನಿರ್ಣಯ ಮಾಡಿದ್ದಾರೆ. ಅಷ್ಟು ಸಾಲೋದಿಲ್ಲ, ಎಲ್ಲರೂ ಕೂಡ ಗ್ರಾಮದ ಜನರು ತಮಗೆ ಯಥಾಶಕ್ತಿ ಅದನ್ನು ಹೇಳಿಸ್ಕೊಳ್ಬಾರ್ದು. ಗ್ರಾಮ ದೇವತೆ ಅಂದ್ರೆ ಅದು ಎಲ್ಲರಿಗೂ ಸಂಬಂಧಪಟ್ಟಿರ್ತಕ್ಕಂಥದ್ದು. ನಿಮಗೆ ಏನಾಗ್ತದೆ ಅದನ್ನು ಮುಕ್ತ ಹಸ್ತದಿಂದ ನೀವೆಲ್ಲರೂ ಕೂಡ ಒಂದು ಒಳ್ಳೆಯ ರಾಜಗೋಪುರ ನಿರ್ಮಾಣ ಮಾಡೋದಕ್ಕೆ ಎಲ್ಲರೂ ಕೂಡ ಮುಂದಾಗಬೇಕು ಅನ್ನುವಂತಹ ಅಪ್ಪಣೆಯನ್ನ ಈ ಸಂದರ್ಭದಲ್ಲಿ ಮಾಡ್ತಾ, ಬಹುಶಃ ನಮ್ಮ ಗಣಪತಿ ಹುಡುಗರು ಸ್ವಲ್ಪ ವಿನಂತಿ ಮಾಡಿಕೊಂಡಿದ್ದಾರೆ. ಈಗಾಗಲೇ ಇಲ್ಲದ್ರೆ ನಾಳೆ ಬೆಳಿಗ್ಗೆ ಆ, ತರದ ಪೂಜೆ ಇತ್ತು, ಕೆಲಸ ಪ್ರಾರಂಭ ಆಗಿಬಿಡ್ತಿತ್ತು. ಇಲ್ಲ ಇಲ್ಲ ಸ್ವಲ್ಪ ಕಾರ್ಯಕ್ರಮ ನಡೆಸ್ತೇವೆ, ದಸರಾದವರಿಗೆ ಒಂದಿಷ್ಟು ಅನುಕೂಲ ಮಾಡಿಕೊಡ್ರಿ, ಗಣಪತಿ ಆರಾಧನೆ ಮಾಡ್ತೀವಿ ಅನ್ನುವಂಥದ್ದು ಕಾರಣಕ್ಕಾಗಿ ತರದ ಪೂಜೆಯನ್ನ ಆ ದಸರಾ ಬನ್ನಿ ಮುಡಿಯೋ ದಿವಸ ಸಾಡೆ ತೀನ್ ಮುಹೂರ್ತದ ದಿನ ಆ ತರದ ಪೂಜೆಯನ್ನ ಇಟ್ಕೊಳ್ಳಲಾಗಿದೆ. ಅವತ್ತು ಕೂಡ ವಿಶೇಷವಾದ ಕಾರ್ಯಕ್ರಮ ನಡೀತದೆ. ನಿನ್ನೆ ಸಂಸದರ ಗಮನಕ್ಕೂ ಕೂಡ ನಮ್ಮ ಸಣ್ಣರಂಗಪ್ಪ ಹೇಳಿದಾಗ ಅದನ್ನು ತಂದಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಅದಕ್ಕೊಂದು ಬರಹ ರೂಪವನ್ನು ಕೊಟ್ಟು ಒಂದು ಪತ್ರದ ಮುಖಾಂತರವಾಗಿ ಅವರಿಗೆ ಕೊಡುವಂತ ಪ್ರಯತ್ನವನ್ನ ಮಾಡಬೇಕು. ಇದ್ರ ಜೊತೆಗೆ ನಮ್ಮ ಬಹುಶಃ ಅಂಬೇಡ್ಕರ್ ಸಂಘದ ನಮ್ಮ ಹರಿಜನ ಸಮಾಜದವ್ರು ಬಂದಾರ ಅಂತ ಕನಿಸ್ತದ. ಮಳೆ ಮಜ್ಜ ಮಳೆ ಮಳ್ಳಪ್ಪಜ್ಜನ ಆ ದೇವಸ್ಥಾನ ಪುನರ್ ನಿರ್ಮಾಣ ಆಗಬೇಕು ಅನ್ನುವಂಥ ಸಂಕಲ್ಪ ಏನಿತ್ತು ಅದನ್ನ ಪೀಠದಿಂದನೂ ಕೂಡ ಪತ್ರ ಕೊಟ್ಟಿದ್ದೇವೆ, ಆ ಸಂಘದಿಂದನೂ ಕೂಡ ಪತ್ರ ಕೊಟ್ಟಿದ್ದೇವೆ. ಬಹುಶಃ ನಿನ್ನೆ ಅವರ ಯೋಗ ಯೋಗ ಸಂಸದರ ಆ ಕೆಲಸ ನಾನು ಮಾಡಿಕೊಡ್ತೀನಿ ಅನ್ನುವಂಥದ್ದನ್ನು ಬಹಳ ಮುಕ್ತವಾಗಿ ಆ ಭರವಸೆಯನ್ನು ಕೊಟ್ಟಿದ್ದಾರೆ. ಇನ್ನು ಶಾಸಕರಿಗೆ ಸಂಪರ್ಕ ಮಾಡಿಲ್ಲ. ಬಹುಶಃ ಶಾಸಕರು ಸಂಸದರು ಸೇರಿದ್ರೆ ಮಳೆ ಮಳ್ಳಪ್ಪಜ್ಜನ ದೇವಸ್ಥಾನ ಕೇವಲ ಒಂದು ವರ್ಷದೊಳಗೆ ನೂತನವಾಗಿ ನಿರ್ಮಾಣ ಆಗಿ ಆ ಸಮಾಜ ಬಾಂಧವರಿಗೂ ಕೂಡ ಒಂದು ಸಂತೋಷ ಆಗೋದ್ರಲ್ಲಿ ಯಾವ ಸಂದೇಹವೂ ಕೂಡ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಯಪಡಿಸಿ, ಬಹುಶಃ ಶ್ರಾವಣ ಮಾಸ ಬಹಳ ಚೆನ್ನಾಗಿ ಪೂಜೆ ಪುನಸ್ಕಾರಗಳು ನಡೆದಿದ್ದಾವೆ. ಈ ವರ್ಷ ಮಳೆ ಬೆಳೆ ಚೆನ್ನಾಗಾಗಿದೆ. ರೈತರಿಗೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ಈ ಕಾರ್ಯಕ್ಕೆಲ್ಲರೂ ಕೂಡ ಒಳ್ಳೆ ಬೆಳೆ ಚೆನ್ನಾಗಿದ್ದಾವೆ ಎಲ್ಲರೂ. ಹಾಗಾಗಿ ನೀವೆಲ್ಲರೂ ಕೈ ಜೋಡಿಸಿ ಒಂದು ಒಳ್ಳೆಯ ಕಾರ್ಯಕ್ಕೆ ಏನಪ್ಪಾ ಅಂತ ಕೇಳಿದ್ರೆ ಮುಂದೆ ನಾವು ಮಾಡಿದ್ವಿಯಪ್ಪ, ನಾವು ದೇಣಿಗೆ ಕೊಟ್ಟಿದ್ವಿಯಪ್ಪ ರಾಜಗೋಪುರಕ್ಕೆ ಅನ್ನುವಂಥದ್ದು ಭಾವ. ಯಾಕಂದ್ರೆ ಒಬ್ಬರಿಗೆ ಸಂಬಂಧಪಟ್ಟದ್ದಲ್ಲ ಇದು, ಎಲ್ಲಾ ದೈವದವರಿಗೆ ಸಂಬಂಧಪಟ್ಟದ್ದು. ಪ್ರತಿಯೊಬ್ಬರು ಕೂಡ ಸೇರ್ಕೊಂಡು ಈ ಕಾರ್ಯವನ್ನ ನೆರವೇರಿಸಬೇಕು. ಇದಕ್ಕೆ ಬೇಕಾದಂತ ಎಲ್ಲ ಪ್ಲಾನ್ ಅನ್ನ, ಸಿದ್ಧತೆಯನ್ನ ಈಗಾಗಲೇ ಜಗದ್ಗುರು ಮಹಾಸನ್ನಿಧಿಯವರು ಅನೇಕ ಜನರಿಗೆ, ಶಿಲ್ಪಿಗಳಿಗೆ ಅಪ್ಪಣೆ ಕೊಟ್ಟಿದ್ದಾರೆ. ಅವರೆಲ್ಲರನ್ನು ಕರೆಸೋದು, ಎಲ್ಲರಿಂದ ಒಂದು ಮಾಹಿತಿಯನ್ನ, ಒಂದು ಪ್ಲಾನ್ ಅನ್ನು ತೆಗೆದುಕೊಳ್ಳೋದು, ದೈವದ ಮುಂದಿಟ್ಟು ಯಾರು ಚೆನ್ನಾಗಿ ಮಾಡ್ತಾರೆ, ಯಾರು ಒಂದು ಸರಳವಾಗಿ ಬಹಳ ಸ್ವಲ್ಪ ಕಡಿಮೆ ಮೊತ್ತದಲ್ಲಿ ಮಾಡಿಕೊಡ್ತಾರೆ ಅವರಿಗೆ ಅದನ್ನ ಒಪ್ಸೋದು. ಇದ್ರ ಜೊತೆಗೆ ನೇರವಾಗಿ ಕ್ವಾರಿಗೆ ಹೋಗಿ ಕಲ್ಲನ್ನ ತರ್ತಕ್ಕಂಥ ವ್ಯವಸ್ಥೆಯನ್ನ ಮಾಡತಕ್ಕಂಥದ್ದನ್ನು ಈಗಾಗಲೇ ಆದೇಶ ಮಾಡಿದ್ದೇವೆ. ಒಟ್ಟಾರೆಯಾಗಿ ಇಡೀ ಗ್ರಾಮಕ್ಕೆ ಎಷ್ಟು ಸಾಧ್ಯತೆ ಅಷ್ಟು ಉಳಿತಾಯ ಮಾಡಿ ಒಳ್ಳೆಯ ಕಾರ್ಯ ಆಗುವಂಥದ್ದರ ನಿಟ್ಟಿನೊಳಗೆ ಕೆಲಸ ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ, ಎಲ್ಲಾ ದೈವದವರು ಕೂಡ ನೀವು ಸೇರಿದಿರಿ, ನಿಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ. ಗ್ರಾಮದ ವಿಚಾರ ಬಂದಾಗ ಎಲ್ಲರೂ ಕೂಡ ಹೀಗೆ ಒಗ್ಗಟ್ಟಾಗಿ ಯಾವತ್ತೂ ಕೂಡ ಉಜ್ಜಯಿನಿ ಅನ್ನುವಂಥದ್ದು ಒಂದು ಶಕ್ತಿಯಾಗಿ ನಿಂತ್ರೆ ಎಲ್ಲಾರು ಕೂಡ ಬಂದು ತಾವು ಕೆಲಸ ಮಾಡ್ಕೊಡೋದಕ್ಕೆ ಸಾಧ್ಯ ಆಗ್ತದ ಅನ್ನುವಂಥ ಮಾತನ್ನ ಈ ಸಂದರ್ಭ ತಿಳಿಯಪಡಿಸಿ, ಒಟ್ಟಾರೆಯಾಗಿ ನಮ್ಮ ಪುರೋಹಿತರಾಗಿರ್ತಕ್ಕಂಥ ಸಿದ್ಧಲಿಂಗಯ್ಯನವರು ಬಹುಶಃ ಬೆಳಗ್ಗೆ ಅವ್ರನ್ನ ಕಾಡಿದ್ವಿ, ರಾತ್ರಿ ಒಂದು ಗಂಟೆ ಆಗಿದೆ ಕಾರ್ಯಕ್ರಮ ಮುಗಿಯೋದಕ್ಕೆ. ನಾವು ಕೂಡ ಒಂದೂವರೆ ಎರಡು ಗಂಟೆ ಮಲಗಿದ್ವಿ. ಅಲ್ಲ, ಐದು ಗಂಟೆಯಿಂದ ಎಲ್ಲರಿಗೂ ಫೋನ್ ಹಚ್ಕೋತ ಕೂತೀವಿ ನಾವು. ಯಾಕಂದ್ರೆ ಮುಹೂರ್ತಕ್ಕೆ ಸರಿ ಆಗ್ಬೇಕು. ಮೊದಲನೇ ಪೂಜೆ ಇದು. ಈ ಭೂಮಿ ಪೂಜೆ ಅನ್ನುವಂಥದ್ದು ಬಹಳ ಇಂಪಾರ್ಟೆಂಟ್ ಇದು. ಇದು ಹೆಂಗಪ್ಪ ಅಂದ್ರೆ ಅಪ್ಲಿಕೇಶನ್ ಪಾಸ್ ಆದಂಗೆ ಇದು. ಹಾಗಾಗಿ ಇದು ಕೆಲಸ ಚೆನ್ನಾಗಾಯ್ತು ಅಂದ್ರೆ ಮುಂದಿನ ಕೆಲಸಗಳೆಲ್ಲವೂ ಕೂಡ ಚೆನ್ನಾಗಿ ನಡೀತಾವ. ಆ ಕಾರಣಕ್ಕಾಗಿ ವಿಶೇಷವಾಗಿ ಕಾರ್ಯ ನಿರ್ವಿಘ್ನವಾಗಿ ನಡೀಲಿ ಅನ್ನುವಂತ ಆಶೀರ್ವಾದವನ್ನ ಈ ಸಂದರ್ಭದಲ್ಲಿ ಹಾರೈಸಿ, ನಮ್ಮ ಗಣಪತಿ ಹುಡುಗರು ಕೂಡ ಬಹಳ ಚಂದ ಕಾರ್ಯಕ್ರಮ ಮಾಡ್ತಾರ, ಆ ಕಾರ್ಯಕ್ರಮನೂ ಕೂಡ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅನ್ನುವಂತ ಮಾತನ್ನ ಹಾರೈಸಿ ಆಶೀರ್ವಾದ ಮಾಡ್ತಾ, ಈ ಕಾರ್ಯಕ್ಕಾಗಿ ಸಹಕರಿಸಿದ ಸರ್ವರಿಗೂ ಕೂಡ ಆ ಭಗವಂತ ಮರುಳಸಿದ್ದ ವನಿತಾ ತಾಯಿ ಎಲ್ಲ ದೇವಾನ ದೇವತೆಗಳ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇದ್ದು ನಿಮ್ಮೆಲ್ಲರ ಬದುಕಿನೊಳಗ ಸುಖ ಸಂಪತ್ತು ಆಯುಷ್ಯ ಆರೋಗ್ಯ ಭಾಗ್ಯಗಳನ್ನ ಕೊಟ್ಟು ಕಾಪಾಡ್ಲಿ ಅನ್ನುವಂತ ಮಾತನ್ನ ಆಶೀರ್ವಾದ ಮಾಡ್ತಾ ನಮ್ಮ ಈ ಕಿರು ಆಶೀರ್ವಚನವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಿವಂ ಭೂಯಾತ್.
ಶ್ರೀಮಜ್ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಶ್ರೀಮಜ್ಜಗದ್ಗುರು.
ಆಚಾರ್ಯ ಮಹಾರಾಜ ಕಿ ಜೈ. ಶ್ರೀಮದ್ ಜಗದ್ಗುರು ಮಹಾರಾಜ ಕಿ ಜೈ.
ಪ್ರಸಾದ ಮಾಡಿದೆ ಎಲ್ಲರೂ.